ಎಲ್ಲ ಛಿದ್ರ ವಿಚಿತ್ರ ಶರೀರ. ಏಕೆಂದ್ರೆ ಅಷ್ಟು ಬಾಣಗಳು ಹೊಡೆತ ಬಿದ್ದಿದೆ ಅವರಿಗೆ. ಅವ್ರು ಯಾವಾಗ ಆಯುಧವನ್ನು ಕೆಳಗೆ ಹಾಕ್ಬಿಡ್ತಾರಲ್ಲ, ಅಶ್ವತ್ಥಾಮ ಹತ ಕುಂಜರಹ ಅಂದ್ಬಿಡ್ತಾನೆ ಧರ್ಮರಾಜ. ಅಶ್ವತ್ಥಾಮ ಹತ ಕುಂಜರಹ, ಕುಂಜರ ಅಂದ್ರೆ ಆನೆ ಅಂತ. ಅಶ್ವತ್ಥಾಮನು ಸತ್ತನು ಆನೆ ಅಂತಾರೆ ಮೆಲ್ಲಿಗೆ. ಈ ಕುಂಜರ ಅಂತ ಹೇಳಬೇಕಾದ್ರೆ ಗಟ್ಟಿಯಾಗಿ ಶಂಖ ಓದ್ಬಿಡ್ತಾನೆ ಭೀಮಸೇನ. ಹಾಗಾಗಿ ಕುಂಜರ ಶಬ್ದ ಕೇಳಿಸೋದಿಲ್ಲ. ಅಶ್ವತ್ಥಾಮ ಸತ್ತ ಅಂತ ಕೇಳಿಸುತ್ತೆ ದ್ರೋಣಾಚಾರ್ಯಗೆ. ಅಶ್ವತ್ಥಾಮ ಅಂದ್ರೆ ಜೀವ, ಮಗ ಅಂದ್ರೆ ಆಚಾರ್ಯನಿಗೆ. ಅಶ್ವತ್ಥಾಮ ಸತ್ಮೇ ನಾನು ಯಾಕೆ ಯುದ್ಧ ಮಾಡಬೇಕು ಅಂದ ತಕ್ಷಣ ಅವನು ಶಸ್ತ್ರತ್ಯಾಗ ಮಾಡ್ತಾನೆ.
ಶಸ್ತ್ರತ್ಯಾಗ.
ಮಾಡಿ ಯೋಗ ಧ್ಯಾನ ಪರನಾಗ್ತಾನೆ. ಯಾಕೆಂದ್ರೆ ಧರ್ಮರಾಯ ಹೇಳಿದ್ದದನ್ನ ಬೇರೆ ಯಾರು ಹೇಳಿದ್ರು ನಂಬ್ತಿರ್ಲಿಲ್ಲ ದ್ರೋಣಾಚಾರ್ಯ. ಅದಕ್ಕೇನು ಕೃಷ್ಣ ನೀನು ಹೇಳಬೇಕು, ಆಗ ಮಾತ್ರ ನಂಬೋದವನು ಅಂತ ಹೇಳ್ತಾನೆ. ಅಲ್ಲ ನೋಡಿ, ನಾನು ಹೇಗೆ ಹೇಳಪ್ಪ, ನಾನು ಎಂದೂ ಸುಳ್ಳು ಹೇಳಿದವನಲ್ಲ, ಅನೃತವಾಕ್ ನಾನು ಮಾಡೇ ಇಲ್ಲ, ಸತ್ಯವಾಕ್ ನಾನು ಯಾವ ಥರ ಸುಳ್ಳು ಹೇಳೋಕ್ಕಾಗ? ಧರ್ಮರಾಯ ಪಾಪ, ನೀ ಸುಳ್ಳು ಹೇಳಬೇಕಾಗಿಲ್ಲ. ಅಶ್ವತ್ಥಾಮ ಅನ್ನೋ ಹೆಸರನ್ನು ಕುದುರೆ ಆನೆ ಒಂದಿದೆ ದುರ್ಯೋಧನ ಪಕ್ಷದಲ್ಲಿ, ಭೀಮಸೇನ ಹೋಗಿ ಆ ಆನೆಯನ್ನು ಕೊಲ್ಲು ಅಂತಾನೆ. ಅವನು ಒಂದು ನಿಮಿಷದಲ್ಲಿ ಹೋಗ್ಬಿಟ್ಟು ಆನೆ ಕೊಂದ್ಬಿಟ್ಟು ಕೊಂದೆ ಅಂತ ಬಂದು ಹೇಳ್ತಾನೆ ಕೃಷ್ಣನಿಗೆ. ನೋಡು, ಅಶ್ವತ್ಥಾಮನು ಅಂತ ಆನೆಯು ಸಾಯಿತು ಅಂತ ಹೇಳಯ್ಯ ನೀನು ಸಂಸ್ಕೃತದಲ್ಲಿ. ಅವನು ಹೇಳ್ತಾನೆ ಅಶ್ವತ್ಥಾಮ ಹತ ಕುಂಜರ ಅಂತಾನೆ.
ಕನ್ನಡದಲ್ಲಿ ಯಾಕಂದ್ರೆ ಬ್ರಾಹ್ಮಣ
ಆ ಕುಂಜರ ಅನ್ಬೇಕಾದ್ರೆ ಅವ್ನು ಜೋರಾಗಿ ಇವನು ಸೇರಿಸಿ ಕೇಳಿಸಿದ್ದೇನು ದ್ರೋಣಾಚಾರ್ಯಗೆ, ಅಶ್ವತ್ಥಾಮ ಹತಃ ಅಂತ ಕೇಳಿಸ್ತು. ಸತ್ತೋದ ಅಶ್ವತ್ಥಾಮ. ಯಾರು ಹೇಳಿದ್ದು ಅಂತ ನೋಡ್ತಾನೆ. ಯುಧಿಷ್ಠಿರ ಹೇಳಿದ, ಅವನ ಬಾಯಿಂದ ಬಂದಿರೋ ಮಾತು. ಇನ್ನು ಪ್ರಶ್ನೆ ಮಾಡೋ ಹಂಗೆ ಇಲ್ಲ, ಹಿಂದೂಲ್ ಬಂದ ಹಾಗೆ. ತಕ್ಷಣ ಶಸ್ತ್ರತ್ಯಾಗ ಮಾಡ್ತಾನೆ. ಆಗ ಅವನು ಬಿಲ್ಲು ಕೆಳಗೆ ಹಾಕಿದ್ದೇ ತಡಪ್ಪ, ಪುಂಖಾನುಪುಂಖ ಬಾಣಗಳು ಅರ್ಜುನಂದು. ಅದೇ ಕಾಯ್ತಿರೋ ಹಾಗೆ ಸಮಯನ. ತೋಡ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಕಲ್ಲು ಅಂತಾರೆ ನೋಡಿ. ಹಾಗೆ ಚಿತ್ರ ವಿಚಿತ್ರವಾಗಿ ಒಂದು ಕ್ಷಣದಲ್ಲಿ ಕೆಳಗಡೆ ಬಿದ್ದು ಬಿಡ್ತಾನೆ ದ್ರೋಣಾಚಾರ್ಯ. ಮತ್ತೆ ಕಣ್ಣು ಬಿಟ್ಟು ಕಣ್ಣು ತೆಗೆಯೋದ್ರಲ್ಲಿ ರಥದಿಂದ ಕೆಳಗಡೆ ಬಿದ್ದಿದ್ದಾನೆ. ಬಿದ್ದರೆ ಅಲ್ಲಿ ಸಾಕಾಗಿತ್ತು, ಅವ್ನು ಸತ್ತೋಗಿದ್ನಲ್ಲ.
ದುಷ್ಟ
ಆದ್ರೆ ಧೃಷ್ಟದ್ಯುಮ್ನ ಅಂತ ನಾನು ಇವನು ದ್ರುಪದನ ಮಗ.
ದ್ರುಪದನ ಸೇಡು ತೀರಿಸ್ಕೋಬೇಕು.
ಏಕೆಂದ್ರೆ ದ್ರುಪದ ಮತ್ತು ದ್ರೋಣ ಆದ ನಮ್ಮ ವೈರಿಗಳಲ್ವಾ. ಅವನು ತಮ್ಮ ತಂದೆಗೆ ಮೇಲೆ ಇವನು ಮಾಡಿದ್ದೆಲ್ಲ ಇತ್ತಲ್ಲ ಅವನಿಗೆ ಅವಮಾನ, ಆ ಸೇಡು ತೀರಿಸ್ಬೇಕು ಅಂತ ಬಂದು ಜುಟ್ಟಿತ್ತು, ನೀ ಬ್ರಾಹ್ಮಣ ಅಲ್ವಾ, ಶಿಖಿ, ಅದನ್ನ ಹಿಡ್ಕೊಂಡು ಹಿಂಗೆ ಎತ್ಕೊಂಡು ಖಡ್ಗದಿಂದ ಅವನ ಕಲೆ ಕತ್ತರಿಸ್ತಾನೆ.
ಅವಮಾನ.
ಅದಕ್ಕೆ ಜುಟ್ಟು ಬಿಡಬಾರ್ದು, ಹೇಳಕ್ಕಾಗಲ್ಲ ಯಾವ ಕ್ಷಣದಲ್ಲಿ ಧೃಷ್ಟದ್ಯುಮ್ನ ಬಂದು ಕತ್ತರಿಸ್ತಾನೆ ಅಂತ. ನರಸಿಂಹಾಚಾರ್ಯ ಮಾತ್ರ ನಾನು ಜುಟ್ಟು ಬಿಡ್ತೀನಿ ಅಂತಾರೆ ಅವರು. ಯಾಕಪ್ಪ ಈ ಜುಟ್ಟು ಅಂತ ಯಾರಾದ್ರು ಪ್ರಶ್ನೆ ಮಾಡಿದ್ರಂತ ಅದಕ್ಕೆ ಅವ್ರು ಹೇಳ್ತಾರೆ, ಇದು ಬ್ರಿಟಿಷರ ವಿರುದ್ಧ ನಾನು ಏರಿಸಿದ ಧ್ವಜ, ಇಂಗ್ಲಿಷರ ವಿರುದ್ಧ ನಾನು ನನ್ನ ಭಾರತ ಧ್ವಜವನ್ನು ಏರಿಸಿದ್ದೀನಿ, ಅದು ನನ್ನ ಜುಟ್ಟು ಅಂತ. ಪದ್ಯದಲ್ಲಿ ಬರುತ್ತಾರೆ ಪುತಿನ, ಇದು ಪುತಿನ ಅವ್ರ ಪದ್ಯದಲ್ಲಿ ಇದೆ.
ಸರಿ, ದ್ರೋಣಾಚಾರ್ಯ ಈ ಥರ ಸತ್ತು ಹೋಗ್ಬಿಡ್ತಾರಲ್ಲ, ಅದು ನೋಡ್ತಾನೆ ಅವನು. ಹೇಗಿತ್ತು ಅಂದ್ರೆ, ಶರಜಾಲ ಜರ್ಜರಿತ ಗಾತ್ರ ತ್ರಾಣನಂ ದ್ರೋಣನಂ, ಶರಜಾಲ ಜರ್ಜರಿತ ತ್ರಾಣನಂ ದ್ರೋಣನಂ, ಜರ್ಜರಿತ ತ್ರಾಣನಂ ದ್ರೋಣನಂ.
ಎಲ್ಲಿ?
ಎಲ್ಲ ಸುಮ್ಮನೆ ಗುರುತು ಮಾಡ್ಕೊಂಡು ನಿಮ್ಗೆ ಹೇಳಬೇಕು ಅಂತ ಬಹಳ ಬೇಜಾರು ಮಾಡ್ಕೋತಾನೆ. ಆದರೆ ದುರ್ಯೋಧನ ಸ್ವಭಾವ ನೋಡಿ ಹೇಗಿರುತ್ತೆ ಅಂತ
45.
ಗುರುವಿಗೆ ಅಳ್ತಾ ಇದ್ದಾನೆ ದ್ರೋಣಾಚಾರ್ಯ, ನಿಮ್ಮಂತಹ ಗುರುಗಳನ್ನು ನಾನು ನನ್ನ ಸ್ವಾರ್ಥಕ್ಕೋಸ್ಕರ ಕೊಲ್ಲಿಸ್ಬಿಟ್ನಲ್ಲ, ಆ ಪಾಪಿ ಧೃಷ್ಟದ್ಯುಮ್ನ ನಿಮಗೆ ಅವಮಾನ ಮಾಡಿದ್ನಲ್ಲ, ನಿಮಗೆ ಡಿಗ್ನಿಫೈಡ್ ಡೆತ್ ಕೂಡ ಸಿಕ್ಕಿಲ್ವಲ್ಲ, ಗೌರವಯುತವಾದ ಸಾವು ಕೂಡ ಬರಲಿಲ್ಲ ನಿಮಗೆ ಅಂಥೇಳಿ ಹತ್ತು. ಇದಕ್ಕೆಲ್ಲ ಅಶ್ವತ್ಥಾಮನವನು ಏನು ಮಾಡ್ತಿದ್ದಾಗ ಅವನು, ನಿಮ್ಮ ಮಗ ಅಶ್ವತ್ಥಾಮ ಅಲ್ಲ, ಇವನೇನು ಮಾಡ್ತಿದ್ದ ಅದು ಕೇಳ್ಕೊಳ್ಳಲ್ಲ ಅವನು, ನಾನೇನು ಮಾಡ್ತಿದ್ದೀನಿ ಕೇಳಿಲ್ಲ. ಅಲ್ಲ, ಅಷ್ಟೆಲ್ಲ ಹಾರಾಡ್ತಿದ್ನಲ್ಲ ನಿಮ್ಮ ಮಗ ಅಶ್ವತ್ಥಾಮ, ನೀವು ಸಾಯ್ಬೇಕಾದ್ರೆ ಸುಮ್ಮನೆ ಇದ್ನಲ್ಲ ಅವನು, ಎಂಥ ನೀಚ ಅವನು. ಮತ್ತು ಶಿವಾಂಶ ಸಂಭೂತನಂತೆ, ಪರಮವೀರನಂತೆ, ಮಹಾವೀರನಂತೆ, ಬ್ರಹ್ಮಾಸ್ತ್ರಗಳನ್ನ ಬಲ್ಲವನಂತೆ. ಆದರೆ ನೋಡಿ, ಅಶ್ವತ್ಥಾಮ ಅಂದ್ರೆ ನನಗೆ ಅದಕ್ಕೆ ಬೇಜಾರು ಗುರುಗಳೇ ಅಂತ ಅವನು ಗುರುಗಳನ್ನ ಹೊಗಳಬೇಕಾದ್ರೇನೆ ಅಶ್ವತ್ಥಾಮನ್ ಬೈತಾನೆ. ಅಂದ್ರೆ ಕ್ಷತ್ರಿಯರ ಮನಸ್ಸು, ರಾಜಕಾರಣಿಗಳ ಮನಸ್ಸು ಹೆಂಗಿರುತ್ತೆ ಅನ್ನೋದಕ್ಕೆ ವಕ್ರ, ಯಾವಾಗಲೂ ವಕ್ರ. ಸ್ವಲ್ಪ ಮುಂದೆ ಹೋಗ್ತಾನೆ, ಆ ದೃಶ್ಯ ಮುಗೀತು. ಸಂಜೆಯ ಪಾಪ ಅವ್ನು ನಡ್ಕೊಂಡು ಹೋಗೋದು, ಸ್ವಾಮಿ ಸಾಕು ಬನ್ನಿ ದುರ್ಯೋಧನ, ಎಷ್ಟು ಅಂತ ಅಳತೀಯ ಬಾಪ ಅಂತ ಹೇಳ್ಕೊಂಡು ಮುಂದೆ ಹೋದ್ರೆ ಅಭಿಮನ್ಯುವಿನ ಶವ ಕಾಣಿಸುತ್ತೆ. ಇವರೆಲ್ಲ ಸೇರ್ಕೊಂಡಿದ್ರು ಪಾಪ ಅಭಿಮನ್ಯು ಚಕ್ರವ್ಯೂಹದಲ್ಲಿ, ಪದ್ಮವ್ಯೂಹದಲ್ಲಿ. ಅವನು ನೋಡ್ತಾನೆ. ಇದು ಪುಟ 39 ನೋಡಿ,
56,
39,
56ನೇ ಪದ್ಯ.
ಪುಟ 39ರಲ್ಲಿ 56ನೇ ಪದ್ಯ ನೋಡಿ. ಅವ ತಕ್ಷಣ ಇವನಿಗೆ ನೆನಪಾಗುತ್ತೆ, ನಾವು ಹೇಗೆ ಕೊಂದ್ವಿ ಇವನನ್ನ, ಯಾಕೆಂದ್ರೆ ಇವನು ಪ್ರತ್ಯಕ್ಷ ಸಾಕ್ಷಿ ಅವನು. ಅವನು ಹಾಗೆ ಬಿದ್ದಿದ್ದಾಗ ನೋಡ್ದವನು. ಪಲರಿದ್ದು ಕಾದಿದೆವು, ಅನೇಕರು ಸೇರಿ ಯುದ್ಧ ಮಾಡಿದ್ರು ನಿನ್ನ ಜೊತೆನಲ್ಲಿ ಅಭಿಮನ್ಯು. ಪಲರಿದ್ದು, ಪಲರ್ ಹಲವರು, ಹಲವರಿದ್ದು ಯುದ್ಧ ಮಾಡಿದೆವು.
ಹಲವರಿದ್ದು ಕಾಲ.
ಮೇಗಲಿಗಳು, ಮಹಾವೀರರು, ದೊಡ್ಡ ದೊಡ್ಡ ವೀರರು, ಕರ್ಣ, ಅಶ್ವತ್ಥಾಮ, ಕೃಪ, ದ್ರೋಣ, ನಾನು, ಅನೇಕ ಜನ ವೀರರೆಲ್ಲ ಸೇರಿ ಯುದ್ಧ ಮಾಡಿದ್ವಿ. ನಿನ್ನೊಂದೇ ಮೆಯ್ಯೋಳಂ, ನೀನು ಒಬ್ಬನೇ, ನೀನು ಏಕಾಂಗಿ, ನಾವು ಅನೇಕರು ಯುದ್ಧ ಮಾಡಿದ್ವು ನಿನ್ನೊಂದಿಗೆ.
ಪಲರಿದ್ದು ಕಾದಿದರ ಮೈಗಲಿಗಳು ನಿನ್ನೊಂದೇ ಮೈಯೊಳಂ ತವೆ ಕೊಂದೈ. ನೀನು ಒಬ್ಬನೇ ಆಗಿದ್ರೂ ಅನೇಕರನ್ನ ಕೊಂದೆ ನೀನು ಯುದ್ಧ ಮಾಡುವಾಗ. ಏಕಾಂಗಿಯಾಗಿದ್ರೂ ಮಹಾವೀರನಾಗಿ ಹೋರಾಟ ಮಾಡಿದೆ. ಎಷ್ಟು ಜನನ ಕೊಂದೆ? ಪಲರನ್.
ಪಲ್ಲರು.
ನಾವು ಪಲರಿದ್ದೆವು, ನೀನು ಪಲರನ್ನು ಕೊಂದೆ, ಅನೇಕರನ್ನು ಕೊಂದೆ ನೀನು. ಆ ಪಲರ್ ಅನ್ನೋದನ್ನು ಹೆಂಗೆ ಬಳಸ್ತಾನೆ? ಪಲರ್ ಇರ್ದು ಕಾದಿದರ ಮೇಗಲಿಗಳು ನಿನ್ನ ಒಂದೇ ಮೇಯೋಳು ತವೆ ಕೊಂದೈ ಪಲರಂ. ನಿನ್ನಂ ಪೆತ್ತಳ್ ಮೊಲೆವೆತ್ತಳಿ ವೀರ ಜನನಿ ಪೆಸರ್ ಪೆತ್ತಳ್. ನಿನ್ನ ಹೆತ್ತ ತಾಯಿ ಸುಭದ್ರ ಎಂಥ ಪುಣ್ಯಾತ್ಗಿತ್ತಿ, ಅವಳು ಕೇವಲ ಹೆಂಗಸಲ್ಲಮ್ಮ, ವೀರ ಜನನಿ ಅಂತ ಅಭಿಮನ್ಯುವನ್ನ ಕೊಂಡಾಡ್ತಾನೆ. ಅಭಿಮನ್ಯು ನನ್ನ ಮಗ ಅಲ್ಲ ಅಂತ ಗೊತ್ತೇ ಇಲ್ಲ ಅವನಿಗೆ. ಅರ್ಜುನನ ಮಗ, ತನ್ನ ವೈರಿಯ ಮಗ, ಅವನು ಕೊಂದ ಸಂತೋಷ ಪಟ್ಟಿದ್ರು ಇವರೆಲ್ಲ. ಅಭಿಮನ್ಯು ಸತ್ನಲ್ಲಪ್ಪ, ಸದ್ಯ ವೀರೇಂದ್ರ ಸೆಹ್ವಾಗ್ ಔಟ್ ಆದ್ನಲ್ಲಪ್ಪ, ಸಾಕು ಇನ್ನು ನಾವು ಗೆದ್ವಿ. ಅವನು ಇರೋ ತನಕ ಡೇಂಜರಸ್ ಫಿಲಮ್. ಅವನು ಔಟ್ ಆದ್ನಲ್ಲ, ಹಾರಾಡಿದ್ದು ಹಾರಾಡಿದ್ದು, ಹೌದಾ? ಅಭಿಮನ್ಯು ಸತ್ತಾಗ ಎಷ್ಟು ಖುಷಿ ಪಟ್ಟಿದ್ವಿ ನಾವೆಲ್ಲ. ಆದರೆ ಅವನ ಶವ ನೋಡಿದಾಗ ನೋಡಿ, ಡೆತ್ ಅನ್ನೋದು ಹೆಂಗೆ ಮಾರ್ಪಟ್ಟು, ಅಲ್ಲಿ ತಾನ್ಯಾರು, ಪರರ್ಯಾರು, ನಮ್ಮವ್ರು ಯಾರು, ಬೇರೆಯವ್ರು ಯಾರು ಎಲ್ಲ ಹೋಗ್ಬಿಟ್ಟು ಆ ಮೃತ್ಯು ಅನ್ನುವಂಥ ಒಂದು ಅನುಭವ ಇದೆಯಲ್ಲ, ಅತ್ಯಂತ ದಾರುಣವಾದ, ಮನುಷ್ಯನು ಪಡೆಯುವ ಅತ್ಯಂತ ದಾರುಣವಾದ ಅನುಭವ ಅದು ಸಾವು. ಅದಕ್ಕಿಂತ ಮೀರಿಸಿದ ಅನುಭವನೇ ಇಲ್ಲ. ಆದ್ರೆ ಎದುರು ಎಲ್ಲರೂ ಸಣ್ಣವರಾಗ್ಬಿಡ್ತಾರೆ. ಏನು ಎಂಥದಲ್ಲ, you are nothing. ನೀನು ರಾಷ್ಟ್ರಪತಿ ಆಗಿರ್ಬೋದು, ಪ್ರೈಮ್ ಮಿನಿಸ್ಟರ್ ಆಗಿರ್ಬೋದು, ಯಾವನೇ ಆಗಿರ್ಬೋದು, ಸಾವಿನ ಎದುರಿಗೆ ಕೆಳಗಡೆ ಬಿದ್ದು ಅಳ್ತಾ ಇರ್ತಾನೆ. ರಾಮ ಹೋದಾಗ ಇವನು ದಶರಥ ರಾಮ ವಾಲ್ಮೀಕಿ ವರ್ಣನೆ ಮಾಡ್ತಾನೆ. ರಾಮ ಕಾಡಿಗೆ ಹೋದ ಅಂತ ಗೊತ್ತಾದ ಕೂಡಲೇ ಇವನು ಭೂಪತಿ ನೆಲದಲ್ಲಿ ಬಿದ್ದು ಮಣ್ಣಲ್ಲಿ ಹೊರಳಾಡುತ್ತಾ ಅತ್ತನು ಅಂತ ಬರೀತಾನೆ ಅಷ್ಟೇ. ಚಕ್ರವರ್ತಿ ಮಣ್ಣಲ್ಲಿ ಹೊರಳಾಡಿ ಅತ್ತ, ಮಣ್ಣು ಮೈಯೆಲ್ಲ ಮಣ್ಣಾಗೋಯ್ತು ಅಂತ. ಅವನಿಗೆ ಅದು ಲೆಕ್ಕನೇ ಇಲ್ಲ ದುಃಖದ ಮುಂದೆ. ದುಃಖ ಮತ್ತು ಸಾವು, ಪುತ್ರ ಅಗಲಿಕೆ, ಅಗಲಿಕೆ ಮತ್ತು ಸಾವು ಬಹಳ ಭಯಂಕರವಾದ ಸಂಗತಿಗಳು. ಸಾವು ಪರ್ಮನೆಂಟ್ ಅಗಲಿಕೆ ಅಷ್ಟೇ, ಅಗಲಿಕೆ ಟೆಂಪರರಿ. ಅದು ಶಾಶ್ವತವಾದ ಅಗಲಿಕೆ ಆದರೆ ಸಾವು, ಡೆತ್ ಅಷ್ಟೇ ಅಲ್ವಾ? ವೀರ ಜನನಿ ಹೆಸರಂ ಪೆತ್ತಳ್ಳಿ, ಒಳ್ಳೆ ತಾಯಿ ಅಂತ ಹೆಸರು ಪಡೆದ್ಲಪ್ಪ ನಿಮ್ಮ ತಾಯಿ ಸುಭದ್ರಾದೇವಿ. ಅವಳು ಮಲೆಯೊತ್ತಳೆ, ಅವಳು ಮಲೆ ಹೊತ್ತವಳಲ್ಲ, ಕೇವಲ ಮಲೆ ಹೊತ್ತವಳಲ್ಲ, ವೀರ ಜನನಿ ಎಂಬ ಹೆಸರನ್ನು ಹೊತ್ತವಳು ಅಂತ ಹೇಳಿ. ಹಾಗೆ ಅಭಿಮನ್ಯುವಿಗೆ ತನ್ನ ತಿಲಾಂಜಲಿಯನ್ನ, ಬಾಷ್ಪಾಂಜಲಿಯನ್ನ ಸಲ್ಲಿಸಿ ದುರ್ಯೋಧನ ಸ್ವಲ್ಪ ಮುಂದೆ ಹೋಗ್ತಾನೆ. ಇನ್ನೂ ಕಣ್ಣೀರು ಬರ್ತಾನೆ ಇದೆ ಪಾಪ, ಅದನ್ನು ಒರೆಸ್ಕೊಂಡು ಇಲ್ಲ. ಲಕ್ಷ್ಮಣ ಕುಮಾರನ ಶವ ಕಾಣ, ಅವನ ಮಗಂದು.
ಅವನ ಮಗನೇ ನೋಡ್ತಾನ, ಅವನು ಸತ್ತೋಗಿದ್ದಾನೆ. ಅದೇ ಅಭಿಮನ್ಯು ಕೊಂದಿರೋದು ಅವನನ್ನ ಯುದ್ಧದಲ್ಲಿ. ಕೆಲವು ನಿಮಿಷಗಳ ಹಿಂದೆ ಅವನು ಸತ್ತಿದ್ದ. ಅಭಿಮನ್ಯು ಸಾಯೋಕ್ಕೂ ಕೆಲವು ಕ್ಷಣಗಳ ಹಿಂದೆ ಲಕ್ಷ್ಮಣ ಕುಮಾರ ಸಾವು ಅಭಿಮನ್ಯು. ಲಕ್ಷ್ಮಣ ಕುಮಾರ ಅಂದ್ರೆ ಬಹಳ ಪ್ರೀತಿ ಅವನಿಗೆ ದುರ್ಯೋಧನಿಗೆ. ಗಳಿತ ಶರಮಾಯಿತು ಹಸ್ತಂ. 61 ಪದ್ಯ ನೋಡ್ರಿ, ಅದೇ ಪುಟ. ಗಳಿತ ಶರಮಾಯಿತು ಹಸ್ತಂ. ದುರ್ಯೋಧನ ಗಳಿತ ಶರಮಾಯಿತು ಹಸ್ತಂ. ಅವನ ಕೈಯಿಂದ ಅವನು ಹಿಡ್ಕೊಂಡಿದ್ದಂಥ ಆಯುಧ ಕೆಳಗಡೆ ಬಿತ್ತು. ಗಳಿತ ಶರಮಾಯಿತು ಹಸ್ತಂ. ಹಸ್ತ ಕೈಯಿಂದ ಅಲ್ಲ, ಹಸ್ತದಿಂದ ಗದೆ ಕೆಳಗಡೆ ಬಿತ್ತು. ಶರಂ ಬಾಣ ಜಾರಿ, ತನಗೆ ತಾನೇ ಜಾರಿ ಬಿದ್ದು ಹೋಯ್ತು.
ಜಾರು.
ಗಳಿತ ಶರಮಾಯಿತು ಹಸ್ತಂ.